ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ದೇವರ ಹಿಪ್ಪರಗಿಯಲ್ಲಿ ಭಾರೀ ರೈತರು ಪ್ರತಿಭಟನೆ, ಕಬ್ಬಿನ ಬೆಲೆಯನ್ನು 3,500 ಮಾಡಲು ಒತ್ತಾಯ. ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರ ಹಕ್ಕುಗಳಿಗಾಗಿ ವಿವಿಧ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಭಾರೀ ಪ್ರತಿಭಟನೆ ಜರುಗಿತು. ಉತ್ತರ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಶಂಕರಗೌಡ ಹಿರೇಗೌಡ ಅವರ ಮಾರ್ಗದರ್ಶನದಲ್ಲಿ ದೇವರ ಹಿಪ್ಪರಗಿ ರೈತರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಸಾವಿರಾರು ರೈತರು ಸೇರುತ್ತಾ ಘೋಷಣೆಗಳೊಂದಿಗೆ ಹೋರಾಟ ನಡೆಸಿದರು. ಬೆಳಗ್ಗೆ 11 ಗಂಟೆಯಿಂದ ಮೋರಿ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ಮೆರವಣಿಗೆ ನಡೆಸಿದ ರೈತರು ನಂತರ ಅಂಬೇಡ್ಕರ್ ಸರ್ಕಲ್ ಬಳಿ ಬೃಹತ್ ರಸ್ತೆ ಬಂದ್ ಘೋಷಿಸಿ ಸುಮಾರು 3 ಗಂಟೆಗಳ ಕಾಲ ಎಲ್ಲ ರಸ್ತೆ ಸಂಚಾರವನ್ನು ತಡೆಯುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರೈತರು ಕಬ್ಬಿನ ಬೆಲೆಯನ್ನು 3,500 ಪ್ರತಿ ಟನ್ಗೆ ನಿಗದಿಪಡಿಸಬೇಕು, ಇಲ್ಲದಿದ್ದರೆ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಸ್ಪಷ್ಟಪಡಿಸಿದರು. ಬಳಿಕ ವಿದ್ಯಾರ್ಥಿ, ವ್ಯಾಪಾರಿ, ಸಾರ್ವಜನಿಕರ ಸಹಾನುಭೂತಿ ನಡುವೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಬೇಡಿಕೆಗಳನ್ನು ತಕ್ಷಣ ಪರಿಶೀಲಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪಾಟೀಲ್, ಜಿಲ್ಲಾ ಉಪಾಧ್ಯಕ್ಷ ಮಹಬೂಬ್ ಸಾಬ್ ಮನಗೂಳಿ, ಶಕೀರಾ ಮೇಡಮ್, ಸುನಂದಾ ಮೇಡಮ್, ಚಂದ್ರಕಾಂತ್ ಪಾಟೀಲ್, ಸಂಗಮೇಶ್ ಹುಣಸಗಿ, ಸುಭಾಷ್ ಸಜ್ಜನ್, ಮಲ್ಲಣ್ಣ ಸುಂಬಡ್, ಸಿದ್ದನಗೌಡ ಬೋರಾವತ್, ಪರಸು ಜಾಧವ್, ಗುರಣ್ಣ ಹಂಗರಗಿ, ಸಾಹೇಬಗೌಡ ಪಾಟೀಲ್, ಹನುಮಂತರಾಯಗೌಡ ಪಾಟೀಲ್, ಅಪ್ಪ ಸಾಹೇಬ್ ಹರವಾಳ್, ಚಿದಾನಂದ್ ಓಪಾಗೋರ್ ಹಾಗೂ ಅನೇಕ ಸಾವಿರಾರು ರೈತರು ಹೋರಾಟದಲ್ಲಿ ಭಾಗಿಯಾಗಿ ತಮ್ಮ ಧ್ವನಿಯನ್ನು ಎತ್ತಿದರು. ರೈತರು ತಮ್ಮ ಹಕ್ಕುಗಳಿಗಾಗಿ ಹೋರಾಟಗಳನ್ನು ಮುಂದುವರಿಸಲಾಗುವುದೆಂದು ಘೋಷಿಸಿದ್ದು, ಬೇಡಿಕೆಗಳನ್ನು ಸರ್ಕಾರ ತಾತ್ಕಾಲಿಕವಾಗಿ ನಿರ್ಲಕ್ಷಿಸಿದರೆ ಮತ್ತಷ್ಟು ದೊಡ್ಡ ಮಟ್ಟದ ಪ್ರತಿಭಟನೆಗಳು ನಡೆಯಲಿವೆ ಎಂದು ಎಚ್ಚರಿಸಿದರು. ಜಿಲ್ಲಾ ವರದಿ MB Managuli.
ಅವ್ರೇನಾದ್ರು ಮಣ್ಣ ಹುಸುಕು ಹಾಕಿ ನಾವು ಫ್ಯಾಕ್ಟರಿ ತಯಾರು ಮಾಡುದಿಲ್ಲ. ನೀವು ಇದು ನೆನಪಿಗೆ ಇವತ್ತಿನ ದಿವಸ ನಾವು ವಿಚಾರ ಮಾಡಬೇಕು. ಸ್ವಲ್ಪ ನಮ್ಮಲ್ಲಿ ಪ್ರಜ್ಞೆ ಆದ. ನಾವು ದೇಶಕ್ಕೆ ಅನ್ನ ಹಾಕಂತ ರೈತರು. ಅವರು 9 ದಿನಕ್ಕೆ ಕಾಲಿಟ್ಟಾರ, ನಾವು ಇನ್ನ 9 ತಾಸು ಆಗಿಲ್ಲ. ನಮ್ಮ ಕೈಲೇ ಹೋರಾಟ ಮಾಡುದು ಯಾಕಂತಂದ್ರೆ ನೀಟು ಇಲ್ಲ ಅಂತ ಕಾಣ್ತದ. ಅದು ಹಂಗ ಮಾಡುದು ಬೇಡ. ಇವತ್ತು ನಾವು ಕೈ ಹಾಕಿದಂದ್ರ ಇದು ದಂಡಿಗಚ್ಚೆ ಬಿಡೋದು ಅವ್ರು.
ನಮ್ಮೊಳಗೆ ಇಬ್ರು ಅಂತಂದ್ರಾಗಬಾರ್ದು. ಇದು ನಾ ಕೆಟ್ಟ ನಿಜವಾದ ಮಾತಾಡ್ತೀನಿ. ನಮ್ಗೆ ಯಾರಿಗೆ ಸುಖ ಸಿಗೋದಿಲ್ಲ. ಮತ್ತೆ ಇದು ನೆನಪಿಟ್ಕೋರಿ. ಮತ್ತೆ ಇನ್ನೊಂದು, ನಾವು ರೈತರ ಬೆನ್ನೆಲುಬಾಗಿರ್ತಾರ ಅಂತ ಅವ್ರ ಹತ್ತಾರ. ಈಗ ರಾಜಕಾರಣಿಗಳು ಬೆನ್ನೆಲುಬು ಯಾಕಿರ್ತಾರ ಅಂದ್ರೆ ಅವ್ನು ಬೆನ್ನ ನರ ಮುರಿದಿರ್ತಾರ. ಅವ್ರು ಕಿಮ್ಮತ್ ಕೊಡಂಗಿಲ್ಲ ಅವರು. 5 ವರ್ಷನವರು ಅಷ್ಟು ಡಿಮಾಂಡ್ ಆಗ್ಯಾರ ಅವರು. ನಾವು ಅಂದಿದ್ದು ಯಾರು ಸರ್ವಾಧಿಕಾರ ಮಾಡ್ತಾರ ಅವರು. ಅದಕ್ಕೆ ಅವ್ರಿಗೆ ಕಿಮ್ಮತ್ ಕೊಡೋದು. ಈ ಸದ್ದ ಆರಕ್ಷಕ ದಳದವ್ರು ಯಾರು ನಂಬ್ತಾರಪ್ಪ? ಅವ್ರಿಗೆ ಬಟ್ ಮಾಡೋದು, ನಿನಗೆ ಬಟ್ ಮಾಡೋದು, ಈ ಕಾಲ ಹಗರಣ ಮಾಡ್ತಾರೆ ಇವ್ರು ಬರೇ. ಯಾಕ ಗ್ಯಾರಂಟಿ ಮಾಡಾಕ ತಮ್ಮ ಯಾರಿಗೆ ಕೇಳಿದ್ರೇನು? ಕೇಳ್ಯಾರ ಯಾರಿಗಾರ? ಯಾಕೆ ಕೇಳಿಲ್ಲ? ಇಲ್ಲಿ ಬೆಂಬಲ ಬೆಲೆ ಮಾಡ್ಲಕ್ಕ ಒಟ್ಟು ಫ್ಯಾಕ್ಟ್ರಿಗಳು ಅವರು. ಯಾರಪ್ಪನ ಫ್ಯಾಕ್ಟ್ರಿಗಳು ನಮ್ಮನಿಂದ ಆಗಿರ್ ನೀವು. ಆಗಿರಲ್ಲ. ನಮ್ಮನಿಂದ ನೀವು ಆದವರು ಮಾಲಕರು. ಈ ಸದ್ದ ನಿಮ್ದು ಏನು ಫ್ಯಾಕ್ಟ್ರಿ ಒಂದು 10 ಕೋಟಿ ಅದ ತಿಳಿ, ನಮ್ಮ ರೈತಂದು ಒಂದು
ಹಾವು ಕಚ್ಚಲಿ, ಚೋಳ ಕಚ್ಚಲಿ,
ನೀವು ರಾಜ್ಯ ಸರ್ಕಾರದವ್ರು ಕೊಡ್ತೀರೋ, ಕೇಂದ್ರ ಸರ್ಕಾರದವ್ರು ಕೊಡ್ತೀರೋ, ಯಾರು ಕೊಡ್ತೀರಿ ಗೊತ್ತಿಲ್ಲ. ಸಕ್ಕರೆ ಮಾಲೀಕರ ಕೊಡ್ರಿ, ಯಾರು ಕೊಡ್ರಿ, ನಮ್ಮ ರೈತಗ ಪ್ರತಿ ಟನ್ನಿಗೆ 3500 ರೂಪಾಯಿ ಬರಲೇಬೇಕು. ಈಗಾಗಲೇ ಬೆಳಗಾವಿಯಲ್ಲಿ ನಡೆಯುವಂತ ಬೃಹತ್ತಾದಂತ ಹೋರಾಟದಲ್ಲಿ ಎಲ್ಲಾ ಸಕ್ಕರೆ ಕಾರ್ಖಾನೆ ಮಾಲೀಕರು, ರೈತ ಸಂಘಟನೆಗಳು, ಎಲ್ಲಾ ಪ್ರಗತಿಪರ ಎಲ್ಲಾ ಹೋರಾಟಗಾರರ ಒಕ್ಕೂಟದಿಂದ ನಡೆದಂತ ಹೋರಾಟದಲ್ಲಿ ಪ್ರತಿ ಟನ್ನಿಗೆ 3200 ರೂಪಾಯಿ ಒಪ್ಪಿಕೊಂಡಾಗೈತಿ ಕಾರ್ಖಾನೆಗಳು ಕೊಡುವಂಥದ್ದು. ಈಗ ನಾವು ಕೇಳ್ತಾ ಇರೋದು 3500 ರೂಪಾಯಿ. ಆದ್ರೆ ಇಲ್ಲಿ ಕೆಲವೊಂದು ಕಾನೂನುಗಳು ಯಾವ ತರ ಅಡೆತಡೆ ಆಗ್ಲಿಕ್ಕತ್ತಾವ ಅಂದ್ರೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಹೇಳಕತ್ತಾವ ಅಂದ್ರೆ, ಶುಗರ್
ನಾವು ಏನು ರೈತರ ಮಕ್ಕಳು, ನಾವು ರೈತರಾಗಿ ಇರೋನು, ನಾವು ಬೆಂಬಲ ಬೆಲೆ ಕೇಳೋಣ. ಬೆಂಬಲ ಬೆಲೆ ಸಿಗುವವರೆಗೂ ನಾವು ಇಲ್ಲಿ ನೋಡೋದು ಬೇಡ. ನಾವು ಗಟ್ಟಿಯಾಗಿ
ದಯವಿಟ್ಟು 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 ಅನುಕೂಲ ಮಾಡಿಕೊಡ್ರಿ ದಯವಿಟ್ಟು ಎಲ್ಲ ಒಳ್ಳೇದನ್ನ. ಓ ಇಲ್ರಿ, ನಾವು 1 ಟನ್ ಕಬ್ಬು ಬೆಳೆದ್ರ 120 ಕೆಜಿ ಸಕ್ಕರೆ ಸಿಗ್ತೈತಿ. 5400 ಅಥವಾ 45 ರೂಪಾಯಿ ಕೆಜಿ ಇರ್ಬೋದು ಸಕ್ಕರೆ. 5400 ಸಿಗ್ತೈತಿ. ಅದ್ರೊಳಗೆ ಹೆಚ್ಚು ಕಡಿಮೆ ಆಗಿ ನಾನು ಒಂದು 3-3,500 ಸಿಕ್ಕರು ಸಾಕು ಅಂತ ರೈತ ಏನಾದ್ರೂ ವಿಚಾರ ಮಾಡಿದಾನೆ ಏನೋ ಅಂತ ನನಗನ್ಸತ್ತೆ. ಅಲ್ಲಪ್ಪ, ನಾನಂತೀನಿ, ನೀನು ಕಳಿಸಿದ ಕಬ್ಬಿನಿಂದ ಆತ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಮಾಡುದಿಲ್ಲ ಪುಣ್ಯಾತ್ಮರ. ಅದೇ ಕಬ್ಬಿನಿಂದ ಎಥಿನಾಲ್ ಅನ್ನ ಉಪಯೋಗ ತಯಾರು ಮಾಡ್ತಾರೆ 50 ಲೀಟರ್.